ಯಾರಿಗ್ ತಾನೇ ಇಷ್ಟ ಇರಲ್ಲ ನಮ್ ಹೂವಿನ ಗಿಡದಲ್ಲಿ ತುಂಬಾನೇ ಚೆನ್ನಾಗಿ ಹೂ ಬಿಡ್ಬೇಕು, ಅಥವಾ ತರಕಾರಿ ಗಿಡಗಳಲ್ಲಿ ಜಾಸ್ತಿ ಜಾಸ್ತಿ ನಾವು ತರಕಾರಿಗಳನ್ನ ಬೆಳೆಸ್ಕೊಬೇಕು, ಅಥವಾ ಹಣ್ಣಿನ ಗಿಡದಲ್ಲಿ ತುಂಬಾನೇ ಹಣ್ಣುಗಳು ಬಿಡ್ಬೇಕು ಅಂತ ಯಾವ ಗಾರ್ಡನ್ ತಾನೇ ಇಷ್ಟ ಇರೋದಿಲ್ಲ. ಗಿಡಗಳನ್ನ ಬೆಳೆಸೋರು ಎಲ್ರು ಕೂಡ ಅವರು ಹಾಕಿರೋ ಎಫರ್ಟ್ಗೆ ಮತ್ತೆ ಪ್ರತಿಫಲ ಸಿಗ್ಲಿ ಅಂತಾನೆ ಕಾಯ್ತಾ ಇರ್ತಾರೆ. ಆ ಪರಿಶ್ರಮ ವೇಸ್ಟ್ ಆಗ್ಬಾರ್ದು ಅಂದ್ರೆ ಇವತ್ ನಾನ್ ತೋರ್ಸ್ಕೊಡುವಂತ ಒಂದು ಫರ್ಟಿಲೈಸರ್ನ ನೀವು ನಿಮ್ ಗಿಡಗಳ ಮೇಲೆ ಪ್ರಯೋಗನ ಮಾಡಿ ನೋಡ್ರಿ. ಈ ಫರ್ಟಿಲೈಸರ್ನ ನೀವು ತರೋದಿಕ್ಕೆ ಖಂಡಿತವಾಗ್ಲೂ ಯಾವುದೇ ಫರ್ಟಿಲೈಸರ್ ಅಂಗಡಿಗೆ ಹೋಗೋ ಅವಶ್ಯಕತೆ ಅಂತೂ ಇರೋದಿಲ್ಲ. ನಾವು ಮನೆಯಲ್ಲಿ ವೇಸ್ಟ್ ಅಂತ ಡೈಲಿ ಬಿಸಾಕುವಂತ ಈರುಳ್ಳಿ ಸಿಪ್ಪೆ ಕಣ್ರಿ. ಈ ಈರುಳ್ಳಿ ಸಿಪ್ಪೆಯಿಂದ ಬೆಸ್ಟ್ ಆಗಿರುವಂತ ಒಂದು ಫರ್ಟಿಲೈಸರ್ನ ಹೇಳ್ಕೊಡ್ತೀನಿ. ಈ ಈರುಳ್ಳಿ ಸಿಪ್ಪೆ ಫರ್ಟಿಲೈಸರ್ ಇಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನಿಮ್ಗೂ ಗೊತ್ತಾಗ್ಬೇಕಂದ್ರೆ ನೀವು ನಿಮ್ ಗಾರ್ಡನ್ ನಲ್ಲಿ ಇದನ್ನ ಆಡ್ ಮಾಡಿ ನೋಡ್ರಿ. ಸಾಕಷ್ಟು ಹೂಗಳು ಜಾಸ್ತಿ ಬಿಡೋದಿಕ್ ಶುರು ಆಗತ್ತಲ್ಲ, ಅವಾಗ ನಿಮ್ಗೆ ಅನ್ಸುತ್ತೆ, ಹೌದಲ್ಲ ಈ ಈರುಳ್ಳಿ ಸಿಪ್ಪೆನಲ್ಲಿ ಎಷ್ಟೆಲ್ಲ ಮಹತ್ವದ್ದು ಪೋಷಕಾಂಶಗಳೆಲ್ಲ ಇದೆ ಅನ್ಕೊಂಡು ನಿಮ್ಗೂ ಅವಾಗ ಅನ್ಸುತ್ತೆ. ನಾನು ಕೂಡ ನನ್ನ ಗಾರ್ಡನ್ ನಲ್ಲಿ ಇದನ್ನ ಹೆಚ್ಚಾಗಿ ಬಳಸ್ತಾ ಇರ್ತೀನಿ. ಈ ಫರ್ಟಿಲೈಸರ್ನ ಎರಡ್ ಮೆಥಡ್ ನಲ್ಲಿ ಮಾಡ್ಬೋದು. ಮೊದಲನೇ ಮೆಥಡ್ ಏನಪ್ಪಾ ಅಂದ್ರೆ ಈರುಳ್ಳಿ ಸಿಪ್ಪೆನ ನೆನ್ಸ್ಬಿಟ್ಟು ಮಾಡೋದು. ಈ ಈರುಳ್ಳಿ ಸಿಪ್ಪೆ ಒಂದಿಷ್ಟು ಕಲೆಕ್ಟ್ ಮಾಡಿಟ್ಕೊಂಡಿರ್ತೀವಲ್ವಾ, ಅದನ್ನ ಒಂದು ಡಬ್ಬದಲ್ಲಿ ಹಾಕೊಂಡು ಅದಕ್ಕೆ ಒಂದ್ ಲೀಟರ್ ಆಗುವಷ್ಟು ನೀರನ್ನ ಹಾಕೊಂಡು ಇದನ್ನ ನಾವು ನೆನ್ಸಿಡ್ಬೇಕಾಗತ್ತೆ. ಎಷ್ಟು ದಿನ ನೆನ್ಸಿಡ್ಬೇಕು? ಮ್ಯಾಕ್ಸಿಮಮ್ ಒಂದು ದಿನ ನೆನ್ಸಿಡ್ಬೋದು, ಇಲ್ಲ ಅಂದ್ರೆ ಏಳು ದಿನಗಳ ಕಾಲ ನೆನ್ಸಿಡ್ಬೋದು. ಅಷ್ಟರೊಳಗಡೆ ಅಂದ್ರೆ ಏಳು ದಿನದ ಒಳಗಡೆ ಆಗಿ ನೀವು ಇದನ್ನ ಬಳಸ್ಕೊಬೇಕಾಗತ್ತೆ. ನೀವು ಇವಾಗ ನೋಡ್ತಾ ಇರೋದಿಲ್ಲಿ ನಾನು ಏಳು ದಿನಗಳ ಕಾಲ ಇದನ್ನ ಚೆನ್ನಾಗಿ ನೆನ್ಸಿಟ್ಟಿದ್ದೆ. ಈ ಏಳು ದಿನಗಳ ಕಾಲ ನೆನ್ಸಿರುವಂತಹ ನೀರಿಗೆ ಇದನ್ನ ಚೆನ್ನಾಗಿ ನಾವು ಡೈಲ್ಯೂಟ್ ಮಾಡಿ ಹಾಕ್ಬೇಕಾಗತ್ತೆ. ನೀವು ಕೇವಲ ಒಂದೇ ದಿನ ಇದನ್ನ ನೆನ್ಸಿಡ್ತೀರಾ ಅಂತ ಆದ್ರೆ ಇದನ್ನ ಹೆಚ್ಚು ಡೈಲ್ಯೂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಜಾಸ್ತಿ ಡೈಲ್ಯೂಟ್ ಮಾಡೋದಿಲ್ಲ ಅಂತ ಹೇಳ್ದೆ, ಆದ್ರೆ ಡೈಲ್ಯೂಟೇ ಮಾಡ್ಬಾರ್ದು ಅಂತ ಹೇಳಿಲ್ಲ. ಡೈಲ್ಯೂಟ್ ಮಾಡಿನೇ ಹಾಕ್ಬೇಕಾಗತ್ತೆ, ಆದ್ರೆ ಜಾಸ್ತಿ ಅಲ್ಲ. ಕೇವಲ ಒಂದಿನ ನೆನ್ಸಿರೋ ಹಾಗಿದ್ರೆ ನೀವು ಒಂದ್ ಲೀಟರ್ ಪ್ಲೈನ್ ನೀರಿಗೆ ಒಂದ್ ಲೀಟರ್ ಆಗುವಷ್ಟು ಈ ಫರ್ಟಿಲೈಸರ್ನ ಮಿಕ್ಸ್ ಮಾಡ್ಕೊಂಡು ಹಾಕ್ಬೇಕಾಗತ್ತೆ ನಮ್ ಗಿಡಗಳಿಗೆ. ಗಿಡಗಳಿಗೆ ಹಾಕ್ಬೇಕಾದ್ರೂ ಅಷ್ಟೇನೆ, ಇದ್ರದಲ್ಲಿ ಆ ಸಣ್ಣ ಸಣ್ಣ ಗಿಡದಿಂದ ದೊಡ್ಡ ದೊಡ್ಡ ಗಿಡದವರೆಗೂ ನಾವು ಇದನ್ನ ಯೂಸ್ ಮಾಡ್ಕೊಬಹುದು. ಆದ್ರೆ ಸಣ್ಣ ಗಿಡಕ್ಕೆ ಸಣ್ಣ ಪ್ರಮಾಣದಲ್ಲಿ ಹಾಕ್ಬೇಕು ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಬೇಕಾಗತ್ತೆ. ದೊಡ್ಡ ದೊಡ್ಡ ಗಿಡಕ್ಕೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರು ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾನು ಇಲ್ಲಿ ಏಳು ದಿನಗಳ ಕಾಲ ನೆನ್ಸಿರೋದ್ರಿಂದ ಇಲ್ಲಿ ನಾನು ಒಂದು ಡಬ್ಬ ಅಂದ್ರೆ ಒಂದು ಲೀಟರ್ ನೀರಿಗೆ ಮೂರ್ ಲೀಟರ್ ನೀರಾಗುವಷ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಈರುಳ್ಳಿ ಸಿಪ್ಪೆನೆ ಎಲ್ಲ ತಕ್ಕೊಂಡಿದ್ದೀನಿ. ಆ ಈರುಳ್ಳಿ ಸಿಪ್ಪೆ ಎಲ್ಲ ಬೇಡ, ನೀವು ಬೇಕಾದ್ರೆ ಇದನ್ನ ಕಿಚನ್ ವೇಸ್ಟ್ ಆ ಫರ್ಟಿಲೈಸರ್ನ ಮಾಡ್ತಾ ಇದ್ರೆ, ಅಂದ್ರೆ ಹುಡಿ ಗೊಬ್ಬರ ಮಾಡ್ತೀವಲ್ಲ, ಹ್ಮ್ ಎರೆ ಗೊಬ್ಬರ ಅಂತ ಮಾಡ್ತೀವಿ, ಆ ಗೊಬ್ಬರ ಮಾಡ್ತಾ ಇದ್ರೆ ಅದ್ರ ಜೊತೆಗೆ ಬೇಕಾದ್ರೆ ಇದನ್ನ ಮಿಕ್ಸ್ ಮಾಡ್ಕೊಬಹುದು. ಇಲ್ಲ ಅಂತಾದ್ರೆ ನಾವು ಇದನ್ನ ಡೈರೆಕ್ಟ್ ಆಗಿ ಗಿಡಗಳ ಬುಡಕ್ಕೆ ಹಾಕೊಂಡು, ಅಂದ್ರೆ ಮಣ್ಣಲ್ಲಿರುವಂತ ಇದಕ್ಕೆ ಹಾಕಿ ಡೈರೆಕ್ಟ್ ಪಾಟಿಗೆ ಹಾಕೋದಿಕ್ ಹೋಗ್ಬೇಡಿ. ಪಾಟಿಗೆ ಹಾಕೋ ಹಾಕಿದ್ರೆ ಸ್ವಲ್ಪ ದೊಡ್ಡ ಪಾಟ್, ಅಂದ್ರೆ ಇವಾಗ ಹದ್ನಾಲ್ಕು ಇಂಚಿಂದು ಈ ರೀತಿ ಆದಂತ ಪಾಟ್ ಬರುತ್ತಲ್ಲ, ಅಂತ ಪಾಟಿಗೆ ಬೇಕಾದ್ರೆ ಇದನ್ನ ನೀವು ಮಣ್ಣಿನೊಳಗಡೆ ಮಿಕ್ಸ್ ಮಾಡಿ ಹಾಕೊಬಹುದು, ತೊಂದರೆ ಇಲ್ಲ. ಈ ಈರುಳ್ಳಿ ಸಿಪ್ಪೆದು ಫರ್ಟಿಲೈಸರ್ ಮಾಡೋದು ಇನ್ನೊಂದು ಮೆಥಡ್ ಏನಪ್ಪಾ ಅಂದ್ರೆ, ನಾವು ಒಂದಿಷ್ಟು ನೀರುಳ್ಳಿ ಸಿಪ್ಪೆನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ನಮ್ಮ ಹತ್ರ ಟೈಮ್ ಇರೋದಿಲ್ಲ, ಇವತ್ ಫರ್ಟಿಲೈಸರ್ ಹಾಕೋ ದಿನ ಆಗಿರುತ್ತೆ. ಅಂದ್ರೆ ಇದನ್ನ ಹದಿನೈದು ದಿನಕ್ಕೊಂದ್ಸಲ ಬಳಸ್ತಾ ಇದ್ದೀರಾ ಅಂದ್ರೆ ಹದಿನೈದು ದಿನಕ್ಕೊಂದ್ಸಲ ಬಳಸ್ರಿ, ಇಲ್ಲ ಅಂತಾದ್ರೆ ಎಂಟರಿಂದ ಹತ್ತು ದಿನಕ್ಕೊಂದ್ಸಲ ಕೂಡ ಇದನ್ನ ಬಳಸ್ಬೋದು. ಆ ಟೈಮ್ನಲ್ಲಿ ನಮ್ಮ ಹತ್ರ ಫರ್ಟಿಲೈಸರ್ ಸ್ಟಾಕ್ ಇಲ್ಲ, ನಮಗೆ ಇವತ್ತು ನೀರುಳ್ಳಿ ಸಿಪ್ಪೆ ಫರ್ಟಿಲೈಸರ್ ಕೊಡೋದಿತ್ತು ಅಂತ ಅನ್ಕೊಂಡು, ಅಂತ ಟೈಮ್ನಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ಈ ಈರುಳ್ಳಿ ಸಿಪ್ಪೆನ ಒಂದ್ ಲೀಟರ್ ನೀರ್ನಲ್ಲಿ ಹಾಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಬೇಕು. ಒಂದ್ ಎಂಟ್ ಹತ್ತು ನಿಮಿಷ ಇದನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ್ರೆ ಅದ್ರಲ್ಲಿರುವಂತ ಕಂಟೆಂಟ್ ಎಲ್ಲ ಆ ನೀರಿನೊಳಗೆ ಬಿಟ್ಕೊಂಡ್ ಬರುತ್ತೆ. ಅದು ನೀರಿನಲ್ಲಿ ಬಿಟ್ಕೊಂಡ್ ಬಂದಾದ್ರ ಮೇಲೆ ಅದು ತಣ್ಣಗಾಗತ್ತೆ ನೋಡಿ. ಆ ತಣ್ಣಗಾದಾಗ ಅದಕ್ಕೆ ನಾವು ಒಂದ್ ಲೀಟರ್ ನೀರಿಗೆ ಒಂದ್ ಲೀಟರ್ ಆಗುವಷ್ಟು ಈ ಈರುಳ್ಳಿ ಸಿಪ್ಪೆ ಫರ್ಟಿಲೈಸರ್ನ ನಾವೇನ್ ಕುದಿಸಿರ್ತೀವಿ ಆ ಕುದಿಸಿರುವಂತ ನೀರನ್ನ ಹಾಕೊಂಡು ಡೈಲ್ಯೂಟ್ ಮಾಡ್ಕೊಂಡು ಕೂಡ ಕೊಡ್ಬೋದು. ಈ ಮೆಥಡು ಹೆಚ್ಚಾಗಿ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದ್ರೆ ಇವಾಗ ಟೈಮೇ ಇಲ್ಲ ಅನ್ನೋರಿಗೆ ಯೂಸ್ ಆಗುತ್ತೆ. ತುಂಬಾ ಜನ ಕೆಲ್ಸಗಳಿಗೆ ಹೋಗ್ತಾ ಇರ್ತಾರೆ, ಅವರಿಗೆ ಗಾರ್ಡನ್ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಇಷ್ಟ ಇರುತ್ತೆ. ಅಂತ ಟೈಮ್ನಲ್ಲಿ ಈ ಫರ್ಟಿಲೈಸರ್ನೆಲ್ಲ ಮಾಡ್ಕೊಂಡು ಕೂರೋಷ್ಟು ಟೈಮ್ ಇರೋದಿಲ್ಲ. ಅಂತ ಟೈಮ್ನಲ್ಲಿ ಸಂಡೇ ನಾವು ಫರ್ಟಿಲೈಸರ್ ಕೊಡೋದಿರುತ್ತೆ. ಆ ಟೈಮ್ನಲ್ಲಿ ಬೇಕಾದ್ರೂ ಕೂಡ ನಾವು ಈ ರೀತಿ ಫರ್ಟಿಲೈಸರ್ನ ಬೇಗ ಬೇಗ ಮಾಡ್ಕೊಬೋದು. ಒಂದ್ ಗಂಟೆ ಒಳಗಡೆ ಏನ್ ಈ ಫರ್ಟಿಲೈಸರ್ ಮುಗ್ದೆ ಹೋಗ್ಬಿಡುತ್ತೆ ಈ ರೀತಿ ಕುದಿಸಿ ಮಾಡುವಂತ ಮೆಥಡ್ ಆದ್ರೆ. ಜೊತೆಗೆ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯಾದಂತ ಸ್ಮೆಲ್ ಕೂಡ ಬರೋದಿಲ್ಲ. ಆದ್ರೆ ಕೆಲವೊಮ್ಮೆ ನಾವು ನೀರ್ನಲ್ಲಿ ಏಳೆಂಟು ದಿನಗಳ ಕಾಲ ಈರುಳ್ಳಿ ಸಿಪ್ಪೆನ ನೆನೆಸಿಟ್ಟಾಗ ಕೆಲವೊಮ್ಮೆ ಇದು ಸ್ಮೆಲ್ ಬರೋದಿಕ್ಕೆ ಶುರು ಆಗುತ್ತೆ. ಸ್ಮೆಲ್ ಬರೋ ಹಾಗಿದ್ರೆ ನೀವೇನ್ ಮಾಡಿ ಅಂದ್ರೆ ಡೈರೆಕ್ಟ್ ಸನ್ ಲೈಟ್ ಬೀಳ್ತಾ ಇರತ್ತೆ ನೋಡಿ, ಅಂತ ಜಾಗದಲ್ಲಿ ನಮ್ಮ ಗಿಡಗಳನ್ನ ಇಡ್ಬೇಕಾಗತ್ತೆ. ಅಂದ್ರೆ ಓಪನ್ ಏರಿಯಾ, ಗಾಳಿ ಆಡುವಂತ ಪ್ರದೇಶದಲ್ಲಿ ನಾವು ಈ ಗಿಡಗಳನ್ನ ಇಟ್ಟಾಗ ಅದ್ರ ಸ್ಮೆಲ್ ಕ್ರಮೇಣ ಕಮ್ಮಿ ಆಗೋಗುತ್ತೆ. ಹಾಗಂತ ಫರ್ಟಿಲೈಸರ್ ನ ರೆಡಿ ಮಾಡ್ಬೇಕಾದ್ರೆ ಇದನ್ನ ಒಯ್ದು ಡೈರೆಕ್ಟ್ ಸನ್ಲೈಟ್ ಅಲ್ಲಿ ಇಡ್ಬೇಡಿ. ಫರ್ಟಿಲೈಸರ್ ರೆಡಿ ಆಗ್ಬೇಕಾದ್ರೆ ಯಾವಾಗ್ಲೂ ಇದು ಆ ನೆರಳಿನಲ್ಲೇ ಇಟ್ಕೊಂಡು ಈ ಫರ್ಟಿಲೈಸರ್ ನ ಮಾಡ್ಬೇಕಾಗತ್ತೆ. ಅಂದ್ರೆ ಏಳೆಂಟು ದಿನಗಳ ಕಾಲ ನಾವು ಇದನ್ನ ನೆನ್ಸಿಟ್ಕೊಂಡಿರ್ತೀವಲ್ವಾ, ಆ ಫರ್ಟಿಲೈಸರ್ ಮಾಡ್ಬೇಕು ಅಂದ್ರೆ ಈ ರೀತಿ ನೆರಳಲ್ಲೇ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಇವತ್ತಿನ ದಿನದಲ್ಲಿ ನಾನು ನನ್ನ ಫರ್ಟಿಲೈಸರ್ನ, ನಾನು ಮಾಡಿರುವಂತ ಫರ್ಟಿಲೈಸರ್ನ ಇವತ್ತು ನಮ್ಮನೇಲಿರುವಂತ ಜಿರೇನಿಯಂ ಗಿಡಗಳಿಗೆ ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ. ಈ ಗಿಡಗಳಿಗೆ ಫರ್ಟಿಲೈಸರ್ ಕೊಡದೆ ಸುಮಾರು ಟೈಮ್ ಆಯ್ತು. ಇವತ್ತು ಈ ಗಿಡಗಳಿಗೆ ಫರ್ಟಿಲೈಸರ್ನ ಕೊಡ್ಲೇಬೇಕು, ಇಲ್ಲ ಅಂತಾದ್ರೆ ಇವಾಗ ಚಳಿಗಂತೂ ಹೂ ಬೀಳೋದು ಕಮ್ಮಿ ಮಾಡ್ಬಿಟ್ಟಿದೆ. ಈಗ ಅದ್ರದ್ದು ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಹೂಗಳು ಯಾಕೋ ಚೆನ್ನಾಗಿ ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಈರುಳ್ಳಿ ಸಿಪ್ಪೆ ನೀರಿಂದು ಫರ್ಟಿಲೈಸರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಗಿಡಗಳು ಮಾತ್ರ ತುಂಬಾ ಬುಷಿಯಾಗಿ ಬಂದಿದೆ. ಈ ರೀತಿ ಬುಷಿ ಬುಷಿಯಾಗಿ ಗಿಡಗಳು ಬರ್ಬೇಕು ಅಂದ್ರೆ ನಾವ್ ಯಾವಾಗ್ಲೂ ಪಿಂಚಿಂಗ್ ಮಾಡ್ತಾ ಇರ್ಬೇಕು ಅಂತ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಈಗ ಫರ್ಟಿಲೈಸರ್ನ ಕೊಡ್ಬೇಕು. ಫರ್ಟಿಲೈಸರ್ ಕೊಡ್ಬೇಕು ಅಂದ್ರೆ ಮೊದ್ಲಿಗೆ ಏನ್ ಮಾಡ್ಬೇಕು, ನಾವು ಗಿಡಗಳನ್ನ ಈ ರೀತಿಯಾಗಿ ಚೆನ್ನಾಗಿ ಬಿಡಿಸಿ ಕೊಡ್ಬೇಕು. ಈ ರೀತಿ ಬಿಡಿಸಿ ಕೊಟ್ರೆ ಏನಾಗುತ್ತೆ, ಈ ಬೇರ್ಗಳೆಲ್ಲ ಇರುತ್ತಲ್ಲ ಈ ಗಿಡದ್ದು, ಅದೆಲ್ಲ ಚೆನ್ನಾಗಿ ನಾವು ಹಾಕಿರುವಂತ ಫರ್ಟಿಲೈಸರ್ನ ಚೆನ್ನಾಗಿ ಹೇಳ್ಕೊಡುತ್ತೆ. ಹಾಗೆ ಒಣಗಿರುವಂತ ಕಡ್ಡಿಗಳು ಅಥವಾ ಏನಾದ್ರೂ ಒಣಗಿರುವಂತಹ ಎಲೆಗಳು ಅಥವಾ ಹಣ್ಣಾಗಿರೋ ಎಲೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾವು ತೆಗೆದು ಬಿಸಾಕೊಬೇಕು.
ಈ ರೀತಿ ನಾವು ಗಿಡಗಳಿಗೆ ಹೆಲ್ಪ್ ಮಾಡ್ಕೊಡೋದ್ರಿಂದ ಅವರಿಗೆ ಸ್ವಲ್ಪ ಎನರ್ಜಿ ಬೂಸ್ಟ್ ಆಗತ್ತೆ. ಈ ಒಣಗಿರೋಂಥ ಕಡ್ಡಿ, ಹಣ್ಣಾಗಿರುವ ಎಲೆ ಎಲ್ಲ ಉದುರಿಸೋದಕ್ಕೆ ಅದ್ರ ತಾಕತ್ತೆಲ್ಲ ಅದು ಖಾಲಿ ಮಾಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಅದನ್ನ ಅದ್ರ ಕೆಲ್ಸನ ನಾವು ಒಂದ್ ಸ್ವಲ್ಪ ಮಾಡ್ಕೊಟ್ರೆ ಆ ಗಿಡಗಳಿಗೆ ಸ್ವಲ್ಪ ಈಸಿ ಆಗತ್ತೆ. ಅದಕ್ಕೋಸ್ಕರ ನಾವು ಗಿಡಗಳಿಗೆ ಅವಾಗ ಅವಾಗ ಈ ರೀತಿಯಾಗಿ ಮಾಡ್ಕೊಡ್ತಾ ಇರ್ಬೇಕಾಗತ್ತೆ. ಈರುಳ್ಳಿ ಸಿಪ್ಪೆನಲ್ಲಿ ಏನೆಲ್ಲ ಕಂಟೆಂಟ್ ಇದೆ ಅಂತ ಹೇಳೋದೇ ಮರ್ತ್ಬಿಟ್ಟೆ ನೋಡಿ. ಈರುಳ್ಳಿ ಸಿಪ್ಪೆನಲ್ಲಿ ಪೊಟ್ಯಾಷಿಯಮ್ಮು, ಕ್ಯಾಲ್ಸಿಯಮ್ಮು ಹಾಗೆ ಐರನ್ನು ಇಂಥ ಅಂಶಗಳು ಹೆಚ್ಚಾಗಿರೋದ್ರಿಂದ ಇದನ್ನ ನಾವು ಯಾವುದೇ ಗಿಡಕ್ಕೆ ಬೇಕಾದ್ರೂ ಬಳಸ್ಕೊಬೋದು. ಯಾವುದೇ ರೀತಿಯಾದಂತಹ ಹೂವಿನ ಗಿಡಕ್ಕಾಗ್ಲಿ, ಹಣ್ಣಿನ ಗಿಡಕ್ಕಾಗ್ಲಿ, ಇಲ್ಲ ಅಂತಂದ್ರೆ ಇಂಡೋರ್ ಪ್ಲಾಂಟ್ಸ್ ಇರುತ್ತೆ ಅದಕ್ಕೂ ಕೂಡ ನಾವು ಇದನ್ನ ಬಳಸ್ಕೊಬೋದು. ಇಲ್ಲ ಅಂದ್ರೆ ನಾವು ಹಸಿರು ತರಕಾರಿಯನ್ನ ಬೆಳೆಸ್ತಾ ಇರ್ತೀವಿ, ಅಂದ್ರೆ ಸೊಪ್ಪಿನ ತರಕಾರಿಗಳನ್ನ ಬೆಳೆಸ್ತಾ ಇರ್ತೀವಿ ನೋಡಿ, ಅದಕ್ಕಂತೂ ಹೇಳ್ ಮಾಡ್ಸಿರುವಂತ ಒಂದು ಫರ್ಟಿಲೈಸರ್ ಅಂತಾನೆ ಹೇಳ್ಬೋದು ಇದು. ಇದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂದ್ರೆ ಒಳ್ಳೊಳ್ಳೆ ತರಕಾರಿಗಳನ್ನ ಬೆಳೆಸ್ತಾ ಇದ್ರೆ ತುಂಬಾ ತುಂಬಾ ತರಕಾರಿ ಕೊಡುತ್ತೆ, ಜಾಸ್ತಿ ಜಾಸ್ತಿ ಹೂಗಳು ಬಿಡುತ್ತೆ, ಹಾಗೆ ಚಿಗುರುಗಳು ತುಂಬಾನೇ ಸೊಂಪಾಗಿ ಬೆಳೆಯುತ್ತದೆ, ಹಸಿರಾಗಿ ಎಲೆಗಳು ಬರುತ್ತೆ, ಜೊತೆಗೆ ರೂಟ್ ಅನ್ನೋದು ತುಂಬಾನೇ ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ. ಯಾವುದೇ ರೀತಿಯಾದಂತಹ ದುರ್ಬಲವಾದಂತಹ ಒಂದು ಬೇರು ಅನ್ನೋದು ಇರೋದಿಲ್ಲ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಕೆಮಿಕಲ್ ಫ್ರೀ ಫರ್ಟಿಲೈಸರ್. ಇವಾಗ ನಾವು ಯಾವ್ದ್ಯಾವ್ದೋ ಕೆಮಿಕಲ್ ಫರ್ಟಿಲೈಸರ್ ನ ಬಳಸೋ ಬದಲಿಗೆ ಈ ರೀತಿ ಮನೇಲಿರುವಂತಹ ಒಂದು ವೇಸ್ಟ್ ಅಂತ ಬಿಸಾಕುವಂತ ಒಂದು ಐಟಮ್ ನಿಂದ ಈ ರೀತಿ ಫರ್ಟಿಲೈಸರ್ ನ ನಾವು ತಯಾರಿಸ್ಕೊಬಹುದು. ಮತ್ತೇನಪ್ಪಾ ಅಂದ್ರೆ ಈ ರೀತಿಯಾಗಿ ಫರ್ಟಿಲೈಸರ್ನೆಲ್ಲ ನಾವು ಗಿಡಗಳಿಗೆ ಕೊಡ್ಬೇಕಾದ್ರೆ ಒಂದೇ ಬೆಳಗಿನ ಜಾವ ಕೊಡ್ಬೇಕಾಗತ್ತೆ, ಇಲ್ಲ ಅಂತ ಆದ್ರೆ ಸಂಜೆ ಹೊತ್ತಿನಲ್ಲಿ ಕೊಡ್ಬೇಕಾಗತ್ತೆ. ನಾವು ಯಾವ್ಯಾವ್ದೋ ಟೈಮ್ ನಲ್ಲಿ ಕೊಟ್ರೆ ಗಿಡಗಳಿಗೆ ಕೂಡ ಎಫೆಕ್ಟ್ ಆಗುತ್ತೆ. ಅಂದ್ರೆ ಬಿಸಿಲು ಜಾಸ್ತಿ ಇರೋ ಟೈಮ್ ನಲ್ಲಿ ಕೂಡ ಈ ಫರ್ಟಿಲೈಸರ್ ಗಳನ್ನ ನಾವು ಗಿಡಗಳಿಗೆ ಕೊಡ್ಬಾರ್ದು. ಫರ್ಟಿಲೈಸರ್ ಅಂತ ಅಲ್ಲ, ಯಾವುದೇ ರೀತಿಯಾಗಿ ನೀರ್ ಹಾಕೋದಾಗಿರ್ಲಿ ಅಥವಾ ಹುಳುಗಳ ಔಷಧಿಗಳನ್ನ ಹೊಡಿತಾ ಇರ್ತೀವಿ, ಕೀಟನಾಶಕ ಅಂತದನ್ನ ಆಗಿರ್ಲಿ ಅಥವಾ ಫರ್ಟಿಲೈಸರ್ ನ ಕೊಡೋದಾಗಿರ್ಲಿ, ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಟೈಮ್ ನಲ್ಲಿ ಕೊಡ್ಬೇಡಿ. ಒಂದೇ ಬೆಳಗ್ಗೆ ಇಲ್ಲ ಅಂದ್ರೆ ಸಂಜೆ ಕೊಡ್ರಿ. ನಾನಂತೂ ಈ ಫರ್ಟಿಲೈಸರ್ ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾನೆ ಇರ್ತೀನಿ. ನೀವು ನಿಮ್ ಗಾರ್ಡನ್ ನಲ್ಲಿ ಇದನ್ನ ಬಳಸಿ ನೋಡಿ, ನಿಮ್ಗೂ ಕೂಡ ಡಿಫ್ರೆನ್ಸ್ ಕಾಣಿಸುತ್ತೆ. ಇವತ್ತಿನ ವಿಡಿಯೋ ಇಷ್ಟನೇ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನನ್ನ ಚಾನೆಲ್ ನಲ್ಲಿರುವಂತ ಕೆಲವೊಂದಿಷ್ಟು ವಿಡಿಯೋ ಲಿಂಕ್ ನ ಕೂಡ ಹಾಕಿರ್ತೀನಿ, ಅದನ್ನ ಕೂಡ ನೀವು ಚೆಕ್ ಮಾಡ್ಕೊಂಡು ನೋಡ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರ ಮೇಲೆ ಬೆಲ್ ಐಕನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾಕಂದ್ರೆ ಇದೇ ರೀತಿಯಾದಂತ ಯೂಸ್ಫುಲ್ ವಿಡಿಯೋಸ್ ನ ನಾನು ನಿಮ್ಗೋಸ್ಕರ ಹಾಕ್ತಾ ಇರ್ತೀನಿ, ಅದರಿಂದ ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಕಮೆಂಟ್ ಬಾಕ್ಸ್ ನಲ್ಲಿ ಹೈಪ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ವಿಡಿಯೋ ಹೆಚ್ಚಿನ ಜನಕ್ಕೆ ರೀಚ್ ಆಗಿ ಅವ್ರಿಗೆ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.